ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಶಾರದಾ ಇಲ್ಲಿ ಡೆಲಿವರಿ ಮಾಡೋಕ್ಕೆ ಬರ್ತಾ ಇರ್ತಾಳೆ. ಅಲ್ಲಿ ವೈಕುಂಠ ಮತ್ತು ಸತ್ಯಭಾಮ ಇಬ್ಬರು ಸಹ ಮಾತಾಡೋದನ್ನೆಲ್ಲ ಕೇಳಿಕೊಂಡು ತುಂಬ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಕದ್ದು ಮುಚ್ಚಿ ಕೇಳ್ಕೊತಾ ಇರ್ತಾಳೆ. ಇಲ್ಲಿ ವೈಕುಂಠ ಆದಷ್ಟು ಬೇಗ ಸುಮಿತ್ರಮ್ಮನ ಸಾಯಿಸಬೇಕು, ಈ ಶಾರದನ ಪಾರ್ಸಲ್ ಮಾಡಬೇಕು ಅಂತ ಎಲ್ಲ ಮಾತಾಡ್ತಿದ್ದನ್ನೆಲ್ಲ ಕೇಳಿಕೊಂಡು ಹಾಗೆ ಶಾಕಾಗಿ ನಿಂತ್ಕೋತಾಳೆ. ಇನ್ನೊಂದು ಕಡೆ ವೈಕುಂಠ ಹೇಳ್ತಾನೆ, ಹೋಗು ಬೇಗ, ಪಾರ್ಸಲ್ ಬಂದಿರ್ಬೋದು, ಬರ್ತಾ ಇರ್ತಾಳೆ, ಆ ಶಾರದನ ಲಾಕ್ ಮಾಡಬೇಕು ಅಂತ ಒಬ್ಬ ವ್ಯಕ್ತಿನ ಕಳಿಸಿದಾಗ ಅವನು ಹೊರಗಡೆ ಬಂದು ನೋಡ್ತಾನೆ. ಅಲ್ಲೇ ಶಾರದಾ ನಿಂತಿರ್ತಾಳೆ. ಏನು ನೀನು ಇಲ್ಲೇ ಎಲ್ಲ ಮಾತಾಡೋದು ಕೇಳ್ಕೊಂಡಿದ್ಯಾ ಅಂದಾಗ ಶಾರದಾ ಗಾಬರಿ ಪಡ್ಕೊಂಡು ಓಡ್ಕೊಂಡು ಬರ್ತಾ ಇರ್ತಾಳೆ. ಅವಳನ್ನ ಆವಾಗ ಆ ವ್ಯಕ್ತಿ ಬಂದು ಹಿಡ್ಕೊಂಡು ಎಳೆದಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮಾಡಿಬಿಟ್ಟು ಹೇಳ್ತಾ ಇರ್ತಾಳೆ, ಸರ್ ಬೇಗ ಬನ್ನಿ, ಇಲ್ಲಿ ಈ ಥರ ಸುಮಿತ್ರಮ್ಮನ ಸಾಯಿಸೋಕ್ಕೆ ಬೇರೆ ಯಾರು ಎಲ್ಲ ಪ್ಲ್ಯಾನ್ ಮಾಡಿದ್ದು, ನಮ್ಮನೇಲಿರೋ ವೈಕುಂಠ ಜೊತೆಗೆ ನಮ್ಮನ್ನು ಪಾರ್ಸಲ್ ಮಾಡಬೇಕು, ಕಿಡ್ನಾಪ್ ಮಾಡಿ ಅಂತಿದ್ರಲ್ಲ ಸತ್ಯಭಾಮ ಎಲ್ಲ ಇದ್ದಾರೆ ಸರ್, ಬೇಗ ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಆ ವ್ಯಕ್ತಿ ಓಡಿಸ್ಕೊಂಡು ಬರ್ತಾ ಇರ್ತಾನೆ.
ದಶರಥನಿಗೆ ಕಾಲ್
ಅವಾಗ ಎಲ್ಲಿದೆಯಮ್ಮ ಶಾರದಾ, ಹೇಳಿ ಹೇಳು ಅಂತ ಇರಬೇಕಾದ್ರೆ ಈ ಕಡೆ ಗಾಬರಿ ಮಾಡಿಕೊಂಡು ಸಿದ್ಧಾರ್ಥ ಸಹ ಶಾರದವರು ಎಲ್ಲಿದ್ರಿ ಹೇಳಿ ಅಂದಾಗ ಅಡ್ರೆಸ್ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಫೋನ್ನ ಕಿತ್ಕೊಂಡು ತೆಗೆದು ಎಸ್ದು ಬಿಡ್ತಾನೆ. ಮತ್ತೆ ಅವಳನ್ನ ಅಟ್ಯಾಕ್ ಮಾಡೋಕ್ಕೆ ಓಡಿಸ್ಕೊಂಡು ಹೋಗ್ತಾ ಇರಬೇಕಾದ್ರೆ ಈ ಕಡೆ ಅವನಿಗೊಂದು ಗತಿ ಮಾಡ್ತೀನಿ, ಉಂಡು ಮನೆಗೆ ಎರಡು ಬಗಿತಾನೆ, ಇಂಥವನು ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿ ಸುಮಿತ್ರ ಬಂದ್ಬಿಟ್ಟು ಏನಾಯಿತು ರೀ ಅಂತ ಅಂದಿದ್ದಾಗ ನಡೆದಿದ್ದ ವಿಷಯನೆಲ್ಲ ಹೇಳಿ ಸುಮಿತ್ರನಿಗೂ ಸಹ ತುಂಬ ಕೋಪ ಬರುತ್ತೆ. ಹಾಗೆ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ನಮ್ಮನೇಲೇ ಇದ್ದು ನಮ್ಮನೆ ಅನ್ನ ತಿಂದು ಈ ಥರ ನಂಬಿಕೆ ದ್ರೋಹ ಮಾಡಿಬಿಟ್ನಾ ಅಂತ ಮಾತಾಡ್ತಿರೋದು ಎಲ್ಲನೂ ಸಹ ಈ ಕಡೆ ಪಾರಿಜಾತನೂ ಸಹ ನಿಂತ್ಕೊಂಡು ಕದ್ದು ಕೇಳ್ಕೊಂಡು ಟೆನ್ಷನ್ ಮಾಡ್ಕೋತಾ ಇರ್ತಾಳೆ.
ದಶರಥ
ದಶರಥ ಹೇಳ್ತಾನೆ, ಇವತ್ತು ಅವನನ್ನು ಸುಮ್ಮನೆ ಬಿಡಲ್ಲ, ಒಂದು ಗತಿ ಮಾಡ್ತೀನಿ, ಮಾಡ್ದಲೇ ಇದ್ದರೆ ನನ್ನ ಹೆಸರು ದಶರಥ ಅಲ್ಲ, ಚೇಂಜ್ ಮಾಡ್ಕೋತೀನಿ, ನಾನು ನಡೆಸಿದ್ದು ಹೋಗೋಣ ಅನ್ಬೇಕಾದ್ರೆ ಸುಮಿತ್ರ ಹೇಳ್ತಿರ್ತಾಳೆ, ಬೇಡ, ನಿಮ್ಮ ಕೋಪ ಎಂಥದ್ದು ಅಂತ ನನಗೆ ಗೊತ್ತು, ಸಮಾಧಾನ ಮಾಡ್ಕೊಳ್ಳಿ, ಸಿದ್ದುನೇ ನೋಡ್ಕೋತೇನೆ ಆಯಿತಾ, ನಾವು ಏನಾದರೂ ಬೇಕಿದ್ದರೆ ಹೋಗೋಣ, ಪೊಲೀಸ್ ಅವ್ರಿಗೆ ನಾವು ಇನ್ಫಾರ್ಮ್ ಮಾಡೋಣ, ಕೂತ್ಕೊಳ್ಳಿ ಸಮಾಧಾನ ಮಾಡಿ ಅಂದಾಗ, ಇಲ್ಲ ಏನು ಈ ಥರ ಅಂತಿದ್ಯಾ, ನಾನು ಹೋಗಲೇಬೇಕು, ಅವನಿಗೊಂದು ಗತಿ ಮಾಡ್ತೀನಿ ಅಂದಾಗ, ಬೇಡ ಮಾವ, ನಾನು ಹೋಗಿ ಶಾರದನ್ನ ಕಾಪಾಡ್ತೀನಿ, ಏನಾದ್ರು ಅಗತ್ಯ ಇದ್ದರೆ ನಿಮಗೆ ಕಾಲ್ ಮಾಡ್ತೀನಿ, ಟೆನ್ಷನ್ ತೊಗೊಬೇಡಿ, ನೀವು ಇಲ್ಲೇ ಇರಿ ಅತ್ತೆ ಜೊತೆ ಅಂತ ಅಂದ್ಬಿಟ್ಟು ಸಿದ್ದು ಶಾರದನ ಕಾಪಾಡೋಕ್ಕೆ ಅಂತ ಹೊರಡ್ತಾ ಇರ್ತಾನೆ. ಸಮಾಧಾನ ಮಾಡ್ಕೊಳ್ಳಿ, ಪೊಲೀಸಿಗೆ ಇನ್ಫಾರ್ಮ್ ಮಾಡೋಣ ಅಂತ ಇಲ್ಲಿ ಸುಮಿತ್ರ ಹೇಳ್ತಾ ಇರ್ತಾಳೆ. ಪಾರಿಜಾತನಿಗೆ ತುಂಬ ಟೆನ್ಷನ್ ಆಗಿ ಅಯ್ಯೋ ದೇವ್ರೇ ಎಡ್ವರ್ಟ್ ಮಾಡ್ಕೊಂಡಲ್ಲ ಅಂದ್ಬಿಟ್ಟು ಈ ಕಡೆ ವೈಕುಂಠನಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಏನು ಮಾಡ್ರು ಸಹ ಇವನು ರಿಸೀವ್ ಮಾಡ್ತಾ ಇಲ್ಲ. ಅಯ್ಯೋ ನಮ್ಮ ಅವ್ವರೊಬ್ಬರು ತಲೆ ತಿಂತಾರೆ, ನಾವು ಕುಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಇರೋಣ ಅಂದ್ರೂ ಸಹ ನೆಮ್ಮದಿಯಿಂದ ಬಿಡಲ್ಲ ಅಂತ ಕಾಲ್ ಕಟ್ ಮಾಡ್ತಾ ಇರ್ತಾನೆ. ಪುನಃ ಮತ್ತೆ ಮತ್ತೆ ಏ ಅಯೋಗ್ಯ ಕಾಲ್ ರಿಸೀವ್ ಮಾಡು ಅಂತ ಬೈಕೊಂಡು ಕಾಲ್ ಮಾಡ್ತಾ ಇರಬೇಕಾದ್ರೆ ಅವರೇ ಹೇಳಿ ಅವರೇ ನೋಡಿ ಬರಬೇಕಾದ್ರೆ ನಿಮಗೆ ಶುಗರ್ಲೆಸ್ ಸ್ವೀಟ್ ತೊಗೊಬರ್ತೀನಿ ಆಯಿತಾ, ಇವತ್ತು ಶಾರದನ್ನ ಲಾಕ್ ಮಾಡ್ತೀನಿ, ಬಿಡಲ್ಲ, ಅವಳನ್ನ ಕಿಡ್ನಾಪ್ ಮಾಡ್ತೀವಿ ಅಂತ ಮಾತಾಡ್ತಿರ್ಬೇಕಾದ್ರೆ ಅವಳನ್ನ ಮಾಡೋಕ್ಕಿಂತ ಮುಂಚೆ ನಿನ್ನನ್ನೇ ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ತಾರೆ ಕಣೋ, ಹುಷಾರಾಗಿ ಎಲ್ಲರೂ ಓಡೋಗು ಅನ್ಬೇಕಾದ್ರೆ ಏನು ಹೇಳ್ತಾ ಇದ್ದೀರ ಅವರೇ, ನನಗೆ ಏನೂ ಅರ್ಥ ಆಗ್ತಿಲ್ಲ ಆಯಿತಾ, ನಾನು ಸಿಕ್ಕಾಬಿಟ್ಟೆ ಕುಡ್ದಿದ್ದೀನಿ, ನೀವು ಆಮೇಲೆ ಕಾಲ್ ಮಾಡಿ ಅಂತ ಕಟ್ ಮಾಡೋಕ್ಕೆ ಹೋಗ್ಬೇಕಾದ್ರೆ ಏ ಅಯೋಗ್ಯ ನನ್ನ ಮಗನೇ ಕೇಳ್ಕೊಳ್ಳೋ, ಈ ಥರ ಸಿದ್ದುಗೆ ಅಲ್ಲಿ ನಡೆದಿದ್ದ ವಿಷಯನನ್ನು ಶಾರದಾ ಹೇಳಿದಳೆ ಕಣೋ, ಇವಾಗ ಬರ್ತಾ ಇದ್ದಾನೆ, ಈ ಕಡೆ ದಶರಥ ಸಹ ತುಂಬ ಕೋಪ ಮಾಡ್ಕೊಂಡಾನೆ, ಅವ್ನ ಕೋಪ ಎಂಥದ್ದು ಅಂತ ನಿನಗೆ ಗೊತ್ತಿಲ್ಲ ಕಣೋ, ನಾನು ಚೆನ್ನಾಗಿ ನೋಡಿದ್ದೀನಿ, ನಿನ್ನನ್ನು ಪೊಲೀಸ್ ಸ್ಟೇಷನ್ ಮೆಟ್ಲು ಗ್ಯಾರಂಟಿ ಹತ್ತಿಸ್ತಾರೆ, ಜೈಲು ಸೇರಿಸ್ತಾರೆ, ಏನಾದರೂ ಮಾಡಿ ತಪ್ಪಿಸ್ಕೊಳ್ಳೋ, ಕಣ್ಮರೆಯಾಗಿ ಹೋಗು, ಎಲ್ಲಾದರೂ ದೂರ ಹೋಗು ಸ್ವಲ್ಪ ದಿನ, ಆಮೇಲೆ ನಾನು ನೋಡ್ಕೋತೀನಿ, ಹೋಗು ಹೋಗು ಅನ್ಬೇಕಾದ್ರೆ ಅವನಿಗೆ ಕುಡ್ದಿದ್ದ ಮತ್ತಿಂದ ಎದ್ಬಿಟ್ಟು ಏನವರೇ ಈ ಥರ ಹೇಳ್ತಾ ಇದ್ದೀರಾ ಅಂದಾಗ, ಹೌದು ಅಲ್ಲಿ ಇನ್ನೇನು ಸಿದ್ದು ಬಂದೇ ಬರ್ತಾನೆ ಆಯಿತಾ, ಹೋಗು ಹೋಗು ಅಂತ ಹೇಳ್ತಿರ್ಬೇಕಾದ್ರೆ ಫೋನ್ ಕಟ್ ಮಾಡಿಬಿಟ್ಟು ಏನಾಯಿತು ಅಂತ ಇಲ್ಲಿ ಸತ್ಯಭಾಮ ಕೇಳ್ತಾ ಇರಬೇಕಾದ್ರೆ ಈ ಥರ ನಡೆದಿದ್ದ ಘಟನೆ ಎಲ್ಲ ಶಾರದಾ ಮನೆಯಾಳಿ ಎಲ್ಲ ಹೇಳ್ಬಿಟ್ಟಿದ್ದಾಳೆ, ತಪ್ಪಿಸ್ಕೊಳ್ರೋ ಬೇಗ ಓಡೋಗ್ರೋ ಓಡೋಗ್ರೋ ಅಂತ ಎಲ್ಲ ಓಡೋಗ್ತಾ ಇರ್ತಾರೆ. ಈ ಕಡೆ ಶಾರದಾ ವ್ಯಕ್ತಿನೂ ಸಹ ದೂಕ್ಬಿಟ್ಟು ಡೋರ್ನ ಲಾಕ್ ಮಾಡ್ಕೊಳ್ತಾ ಇರ್ತಾಳೆ. ಅವಳನ್ನ ನೋಡ್ಬಿಟ್ಟು ಈ ಕಡೆ ಟೆನ್ಷನ್ ಮಾಡ್ಕೋತಾ ಇರ್ತಾನೆ ವೈಕುಂಠ, ಇದೇನಿದು ಇಲ್ಲೇ ಅವಳೆ ಕಂಡ್ರು ಅವಳು ಲಾಕ್ ಮಾಡ್ಕೊಂಡಿದ್ದಾಳೆ ಅಂತ ಅನ್ಬೇಕಾದ್ರೆ ಎಲ್ಲರೂ ಸೇರಿ ಆ ಡೋರ್ನ ಡಬ ಡಬ ಅಂತ ಬಡಿತಾ ಇರ್ತಾರೆ. ಆದರೂ ಸಹ ಓಪನ್ ಆಗಲ್ಲ. ಇನ್ನೊಂದು ಕಡೆ ಡೋರ್ನ ಒಡೆದ್ಬಿಟ್ಟು ಶಾರದನ್ನ ನಾವು ಮುಗಿಸ್ಲೇಬೇಕು ಸಾಯಿಸ್ರು ಅಂತ ಈ ಕಡೆ ಸತ್ಯಭಾಮ ಹೇಳ್ತಾ ಇರಬೇಕಾದ್ರೆ ಮುಗಿಸ್ಲೇಬೇಕು ಅಂತ ಅವಳನ್ನ ಓಡಿಸ್ಕೊಂಡು ಬರ್ತಾ ಇರ್ತಾರೆ. ಎಷ್ಟು ಓಡಿದ್ರೂ ಸಿಗಲ್ಲ. ಒಂದೊಂದು ಸಲ ಕೆಳಗಡೆ ಬಿದ್ದುಬಿಡ್ತಾಳೆ. ಅವಳನ್ನ ಸಾಯಿಸ್ಬೇಕು ಅಂತ ಅಲ್ಲಿಂದ ಒಂದು ಕುಂದ ಇರುತ್ತೆ, ಅದನ್ನು ತೊಗೊಂಡು ಎತ್ತಾಕಿ ಒಬ್ಬ ರೌಡಿ ಎತ್ತಾಕಕ್ಕೆ ಅಂತ ಹೋಗ್ತಾನೆ. ಅಷ್ಟೊತ್ತಿಗೆ ಈ ಕಡೆಯಿಂದ ಸಿದ್ಧಾರ್ಥು ಬಂದೇ ಬಿಟ್ಟು ಸಿಕ್ಕಾಪಟ್ಟೆ ಎಲ್ಲರ ಜೊತೆ ಫೈಟ್ ಮಾಡಿ ಅವ್ರನ್ನೆಲ್ಲ ಒಡೆದು ಶಾರದಾನ ಬಚಾವ್ ಮಾಡ್ತಾ ಇರ್ತಾನೆ. ಎಲ್ಲರ ಜೊತೆ ಸಿದ್ದು ಫೈಟ್ ಮಾಡ್ತಾ ಇರ್ತಾನೆ. ಈ ಕಡೆ ವೈಕುಂಠನಿಗೂ ಸಹ ಬಿಡ್ತಾ ಇರ್ತಾನೆ. ಸತ್ಯಭಾಮ ಎಲ್ಲರಿಗೂ ಬಿಟ್ಟು ಎಲ್ಲರ ಜೊತೆ ಫೈಟ್ ಮಾಡ್ತಾ ಇರ್ತಾನೆ. ಆ ಕಡೆಯಿಂದ ಸುಮಿತ್ರ ಮತ್ತು ದಶರಥ ಇಬ್ಬರು ಸಹ ಪೊಲೀಸವ್ರನ್ನ ಕರ್ಕೊಬರ್ತಾ ಇರ್ತಾರೆ. ಜೊತೆಗೆ ಪೊಲೀಸವ್ರಿಗೆಲ್ಲ ಇನ್ಫಾರ್ಮ್ ಮಾಡಿದಾಗ ಪಾರಿಜಾತನೂ ಸಹ ಏನಾಗಿರ್ಬೋದು, ಹೇಗಾದರೂ ಮಾಡಿ ಅವನ್ನ ತಪ್ಸೋಣ ಅಂತ ಅವನು ಸಹ ಅವಳು ಸಹ ಅವ್ರ ಜೊತೆ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಡ್ರೆಸ್ಸಿಗೆ ಪೊಲೀಸ್ನವರು ಸಹ ಬರ್ತಾರೆ. ಈ ಕಡೆ ಕಳ್ಳರೆಲ್ಲರೂ ಸಹ ಸಿಗಾಕೋತಾರೆ. ಇನ್ನೊಂದು ಕಡೆ ಎಲ್ಲರನ್ನೂ ಸಹ ಪೊಲೀಸ್ನವರು ಒದ್ದು ಒಳ್ಕೊಂಡು ಒಳಗಡೆ ಕರ್ಕೊಬರ್ತಾ ಇರ್ತಾರೆ. ಜೈಲಿಗೆ ಹಾಕ್ತಾರೆ. ಸ್ಟೇಷನ್ನಿಗೆ ಹಾಕಿದಾಗ ಪೊಲೀಸ್ ಹೇಳ್ತಾ ಇರ್ತಾರೆ, ನೋಡಿ ಮೇಡಮ್ ಕಳ್ಳರು ಎಲ್ಲೂ ಇರಲ್ಲ, ಸ್ವಂತ ನಮ್ಮ ಮನೇಲೇ ಇರ್ತಾರೆ, ಮೈಯೆಲ್ಲ ಕಣ್ಣಾಗಿದ್ರು ಸಾಲದು ಅಂತ ಈ ಕಡೆ ಸುಮಿತ್ರಾಗೆ ಹೇಳ್ತಾ ಇರಬೇಕಾದ್ರೆ, ಹೌದು ಮೇಡಮ್ ಇದಕ್ಕೆಲ್ಲ ಕಾರಣ ನಮ್ಮ ಶಾರದಾನೇ ಇವತ್ತು ನಮ್ಮನ್ನು ಕಾಪಾಡಿದ್ದು ಅಂತ ಹೇಳ್ತಾ ಇರ್ತಾಳೆ. ಯಾವಾಗಲೂ ಸಹ ಇವಳು ನಮ್ಮ ಯಾವತ್ತು ಆಪತ್ತಿದ್ರೂ ಸಹ ಅವಳು ಒಂದಲ್ಲ ಒಂದು ರೀತಿ ದೇವರಾಗಿ ಬಂದು ನಮ್ಮನ್ನು ಕಾಪಾಡ್ತಾ ಇದ್ದಾಳೆ, ಇವಳ ಋಣ ನಮ್ಮ ಮೇಲೆ ತುಂಬ ಇದೆ ಅಂತ ಸುಮಿತ್ರಾ ಪೊಲೀಸ್ನವ್ರಿಗೆ ಹೇಳ್ತಾ ಇರ್ತಾಳೆ. ಅವಾಗ ಮತ್ತೆ ಪೊಲೀಸ್ನವ್ರು ಹೇಳಿದ್ದಾರೆ, ಹೌದು ತುಂಬ thanks madam ಆಯಿತಾ, ನಿಮ್ಮಿಂದ ನಿಮ್ಮಂಥ ಹೆಣ್ಮಕ್ಳು ಇರಬೇಕು ಆಯಿತಾ, ಇವತ್ತಿನ ದಿನ ಇಂಥ ನನ್ನ ಮಕ್ಕಳಿಗೆ ಸರಿಯಾಗಿ ನಾವು ಬುದ್ಧಿ ಕಲಿಸ್ತೀವಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಪೊಲೀಸ್ನವ್ರು ಹೇಳ್ತಾರೆ, ಇವ್ರನ್ನ ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀವಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇರಬೇಕಾದ್ರೆ ದಶರಥ ಮತ್ತು ಸುಮಿತ್ರಾ ಇಬ್ಬರು ಸಹ ಬಂದ್ಬಿಟ್ಟು ಶಾರದಾ ಹತ್ರ ಹೇಳ್ತಾ ಇರ್ತಾರೆ, ನೀನು ನಮ್ಮ ಮನೆ ಬೆಳಕು ಅಮ್ಮ, ಇವತ್ತು ನಮ್ಮ ಮನೇನ ಕಾಪಾಡಿದೀಯ, ನಿನ್ನ ಋಣ ಯಾವಾಗಲೂ ಸಹ ನಮ್ಮ ಮೇಲಿರುತ್ತೆ ಅನ್ಬೇಕಾದ್ರೆ ಇದು ನನ್ನ ಕರ್ತವ್ಯ, ನೀವು ನಮಗೆ ಮೂರೊತ್ತು ಊಟ ಮಾಡಿ ಮನೇಲಿರೋಕ್ಕೆ ಜಾಗ ಕೊಟ್ಟಿದ್ದೀರಾ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ ಅಮ್ಮ ಅಂದಾಗ ನಿನ್ನ ಮನಸ್ಸು ತುಂಬ ಒಳ್ಳೆಯದು ಅಂತ ಸುಮಿತ್ರಾ ಹೇಳ್ತಾ ಇರ್ತಾಳೆ. ಹಾಗೆ ಎಲ್ಲರೂ ಸಹ ಮನೆಗೆ ಹೊರಡ್ತಾ ಇರ್ತಾರೆ. ಆವಾಗ ಸಿದ್ಧಾರ್ಥ್ ಬಂದ್ಬಿಟ್ಟು thanks Sharada ಅವರೇ, ನಿಮ್ಮಿಂದ ನಮಗೆ ತುಂಬ ಉಪಕಾರ ಆಯಿತು ಆಯಿತಾ, ನಿಮ್ಮ ಋಣನ ನಾವು ಯಾವತ್ತೂ ಮರೆಯಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆ ಮಾತನ್ನ ಕೇಳಿ ಆಶ್ಚರ್ಯವಾಗಿ ಸಿದ್ಧಾರ್ಥನ ನೋಡ್ತಾ ಇರ್ತಾಳೆ. ಸರಿ thanks ಅಂತ ಅವಳು ಸಹ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ಪಾರಿಜಾತ ಮಾತ್ರ ತುಂಬ ಕೆಂಡಮಂಡಲದ ಕಣ್ಣು ಬಿಟ್ಕೊಂಡು ಶಾರದನ್ನ ಗುರಾಯಿಸ್ತಾ ಇರ್ತಾಳೆ. ಇವತ್ತು ವೈಕುಂಠಕ್ಕೆ ಬಂದಿರೋ ಪರಿಸ್ಥಿತಿನ ನಾಳೆಗೆ ನನಗೂ ಬಂದರೂ ಬರ್ಬೋದು, ಇವಳನ್ನ ಆದಷ್ಟು ಬೇಗ ನಾನು ಏನಾದರೂ ಮಾಡಲೇಬೇಕು, ಇಲ್ಲಿಂದ ಕಳಿಸ್ಬೇಕು, ಇಲ್ಲ ಅಂತ ಅಂದರೆ ವೈಕುಂಠದ ಪರಿಸ್ಥಿತಿನೇ ನನಗೂ ತತ್ತಾಳೆ, ಒಂದಿನಲ್ಲ ಒಂದಿನ ನನಗೂ ಈ ಕಂಬಿ ಎಣಿಸೋ ಹಾಗೆ ಮಾಡ್ತಾಳೆ ಅಂತ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಈ ಕಡೆ ವೈಕುಂಠ ಮತ್ತು ಸತ್ಯಭಾಮ ಇಬ್ಬರು ಸಹ ಜೈಲಿಗೆ ಹಾಕ್ಕೊಂಡು ಸಿಕ್ಕಾಬಟ್ಟೆ ರುಬ್ತಾ ಇರ್ತಾರೆ ಸ್ಟೇಷನಲ್ಲಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡಿ. Thank you.